ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಕಾರ್ಯಕ್ರಮಕ್ಕೆ ಭಗವಂತನ ಆಶೀರ್ವಾದಕ್ಕಾಗಿ ಈಗ ಪ್ರಾರ್ಥನೆ ಗೀತೆ.
ಆ 4 ದಿವಸ ಯಾವುದು ಅಂತ ದೀಪಾವಳಿಯ ಹಿಂದಿನ ದಿವಸ ನಾವಿಲ್ಲಿ ಕರ್ನಾಟಕದಲ್ಲಿ 3 ಕಡೆ ಮಾಡ್ತೀವಿ. ನರಕ ಚತುರ್ದಶಿ ಇದರ ಮೂಲಕ ಆಗೋದು ಬೇಡ, ಅದಕ್ಕೊಂದು ನಿರ್ದಿಷ್ಟ ಡೇ ಆಗಬೇಕು ಅಂತೇಳಿ ಸೆಪ್ಟೆಂಬರ್ 23 ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂತೇಳಿ ಮಾಡಿ ಧನ್ವಂತರಿ ಜಯಂತಿಯನ್ನ ಒಂದಿಗೆ ಇದನ್ನು ಮಾಡೋದು ಅಂತೇಳಿ ತೀರ್ಮಾನ ಮಾಡಿ ಸೆಪ್ಟೆಂಬರ್ 23ರಿಂದ ಈ ತರ ಹಲವು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಒಂದು ದಿವಸದ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಇದು ಸುಮಾರು 2ರಿಂದ 3 ತಿಂಗಳವರೆಗೆ ಈ ಒಂದು ಕಾರ್ಯಕ್ರಮದ ಮೂಲಕ ಆಯುರ್ವೇದದ ಪ್ರಚಾರ, ಆಯುರ್ವೇದದ ಜಾಗೃತಿ, ಆಯುರ್ವೇದದ ವಿಚಾರಗಳನ್ನ ಜನರಿಗೆ ತಿಳಿಸುವಂತ, ಮನನ ಮಾಡುವಂತ, ಹಾಗೆ ಬೇರೆ ಬೇರೆ ಸಂಸ್ಥೆಗಳೊಂದಿಗೆ ಸೇರಿಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ರೂಪಿಸುವಂತ ಒಂದು ವಿಶೇಷ ಕಾರ್ಯಕ್ರಮವನ್ನು ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರು ಇದರ ಅಂಗವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕು ಅಂತೇಳಿ ನಾವು ಯೋಚಿಸಿದಾಗ ಇದಕ್ಕೆ ಸಂಪೂರ್ಣ ನಮಗೆ ಸಹಕಾರ ನೀಡಿದವರು, ಬೆನ್ನೆಲುಬಾಗಿ ನಿಂತವರು, ತಮ್ಮ ಕೆಲಸದ ಒತ್ತಡದ ಮಧ್ಯೆಯೂ ಕೂಡ ಮೇಡಮ್ ನನಗೆ ಹೇಳಿದ್ರು, ಇಲ್ಲ ನಾನು ಫುಲ್ಲು ಕೆಲಸದ ಮಧ್ಯದಲ್ಲಿದ್ದರೂ ಕೂಡ ಬಂದು ಇಂಥ ಒಂದು ಕಾರ್ಯಕ್ರಮವನ್ನ ನಾನು ಉದ್ಘಾಟನೆ ಮಾಡ್ತೀನಿ, ಯಾಕೆಂತಂದ್ರೆ ಯುವ ಜನರಿಗೆ ಆಹಾರ ವಿಚಾರಗಳನ್ನು ಹೇಳಬೇಕಾಗುತ್ತೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಬೆನ್ನು ತಟ್ಟಿ ನಮಗೆ ಪ್ರೋತ್ಸಾಹವನ್ನು ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಇಲ್ಲಿಗೆ MK Savita madam ಬಂದಿದ್ದಾರೆ. ಯಾಕೆಂತಂದ್ರೆ ಒಬ್ಬ ಕ್ರಿಯಾಶೀಲ ಅಧಿಕಾರಿ ಅವರು ಇಲ್ಲಿ ಮೈಸೂರಿನಲ್ಲಿ ಅಧಿಕಾರಿ ಆಗಿದ್ದಾಗ ಪ್ರವಾಸೋದ್ಯಮ ಇಲಾಖೆಗೆ ಸಂಪೂರ್ಣ ಕಾಯಕಲ್ಪವನ್ನು ನೀಡಿದಂತ ಒಬ್ಬ ಹಿರಿಯ ಅಧಿಕಾರಿ ಮೇಡಮ್. ಇದೇ ತರ ಇವತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲೂ ಕೂಡ ತಮ್ಮ ಕಾರ್ಯಕ್ಷಮತೆಯ ಮೂಲಕ ಅತ್ಯಂತ ಯಶಸ್ವಿ.
ಆಹಾರದ ಕ್ರಮ ಎಷ್ಟು ಮುಖ್ಯ ಜೀವನದಲ್ಲಿ ಅನ್ನೋದು ಅಷ್ಟು ನಿಮಗೆ ಗಮನಕ್ಕೆ ಬಂದಿಲ್ಲ. ನಮಗೆ ಎಲ್ಲರಿಗೂ ಒಂದೇ ಕ್ವಶನ್ ಕೇಳ್ತೀನಿ ಸ್ಟೂಡೆಂಟ್ಸು, ಇವತ್ತು ಬೆಳಿಗ್ಗೆ ಸುಮಾರು 8ರಿಂದ 9ರ ಒಳಗಡೆ ಎಷ್ಟು ಜನರು ಮೊಬೈಲ್ ನೋಡದೆ ನೀವೇ ಹೋಗಿ ತಟ್ಟೆಗೆ ತಿಂಡಿ ಹಾಕೊಂಡು ಕಾಲು ಮಡ್ಚ್ಕೊಂಡು ಅಥವಾ ಟೇಬಲ್ ಮೇಲೆ ಕೂತ್ಕೊಂಡು ಆಹಾರದ ತಟ್ಟೆಲಿ ಏನಿದೆ ಊಟ ಅಂತ ನೋಡ್ತಾ ನಾನು ಇದನ್ನು ತಿಂತಾ ಇದ್ದೀನಿ ಅಂತ ನೀವು ಎಷ್ಟು ಜನ ತಿಂಡಿ ತಿನ್ಕೊಂಡು ಬಂದಿದ್ದೀರಾ? ಕೈ ಎತ್ತೀರಾ? ತಿಂಡಿ ಅಂತ ಹೇಳಿದ್ರೆ ಪಿಜ್ಜಾ ಬರ್ಗರ್ ಅದಲ್ಲ, ನಮ್ಮ ದೇಶೀಯ ಸಾಂಪ್ರದಾಯಿಕ ಆಹಾರವನ್ನ ನೋಡಿ ಇವಾಗ ಎಲ್ಲರೂ ನೋಡ್ತಾ ಇದ್ದೀವಿ, ಮನೇಲಿ ಅಮ್ಮನೋ ಪೇರೆಂಟ್ಸ್ ಮಾಡಿಟ್ಟಿರ್ತಾರೆ, ತಂದು ತಟ್ಟೆ ಹಾಕೊಂಡು ಒಂದ್ ಕೈ ಮೊಬೈಲ್ ಇಟ್ಕೊಂಡು, ಅಥವಾ ಮನೆಯಲ್ಲಿ ಅಮ್ಮ ಸ್ವಚ್ಛವಾಗಿ ತುಂಬಾ ಹೆಲ್ತಿ ಫುಡ್ ಮಾಡಿಟ್ಟಿದ್ರು ಪಾಕೆಟ್ ಮನಿ ಇಸ್ಕೊಂಡ್ಬಿಟ್ಟು ಅಲ್ಲೆಲ್ಲೋ ಬರ್ತಾ ಪ್ಯಾಕ್ಡ್ ಬೇಕ್ರಿದು ಬನ್ನೋ ಕೇಕೋ ಅಥವಾ ಇನ್ನೇನೇನೋ ತಿಂತೀರಾ ನೀವು. ನಮಗಂತೂ ಅದ್ರ ಹೆಸರಂತೂ ಗೊತ್ತಿಲ್ಲ, ಯಾಕೆಂದರೆ ನಾನು ಶುದ್ಧ ಮನೆಯಲ್ಲಿ ಏನು ಮಾಡ್ತೀವೋ ಅದನ್ನ ಹಿಂದಿನಿಂದಲೂ. ಇವತ್ತೇನು ಒಂದು ಘಟ್ಟು, ನನ್ನ ಮಗಳು ಬೆಳಿಗ್ಗೆ ತಾನೇ ಕೇಳ್ತಾ ಇದ್ಲು, ಒಂದು 8th ಸ್ಟ್ಯಾಂಡರ್ಡಿಗೆ ಹೋಗ್ತಾಳೆ, 7:30ಗೆ ಅವಳಿಗೆ ತಿಂಡಿ ತಿನ್ನೋಕ್ಕಾಗಲ್ಲ, 10 ಗಂಟೆವರೆಗೂ ಆಗಲ್ಲ. ಒಂದು ದೋಸೆ ಇಡ್ಲಿ ತಿನ್ನೋಕ್ಕೆ ಒಂದು ಹಾಫ್ ಅನ್ ಅವರ್ ತಗೊಳ್ಳಿ. ಅಮ್ಮ ನೀನು ಹೆಂಗೆ ತಿಂತೀಯ, ಎಷ್ಟು ಗಂಟೆ ಕೊಟ್ಟು ತಿಂದ್ಬಿಡ್ತೀಯಾ, ನೀನು ಯಾಕೆ ಹುಷಾರು ತಪ್ಪಲ್ಲ, ನೀನು ಏನು ಕೊಟ್ಟರು ತಿಂತೀಯ, ಮುದ್ದೆ ಸಾಂಬಾರು ನಮ್ಗೆ ಯಾಕೆ ಆಗಲ್ಲ, ನೀನು ಯಾಕೆ ಹುಷಾರು ತಪ್ಪಲ್ಲ ಅಂದಾಗ ಆಹಾರ ಪದ್ಧತಿ ಅಷ್ಟೇ. ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾವು ಇವತ್ತಿಗೂ ನಮ್ಮ ತಂದೆ ತಾಯಿಯಿಂದ ನಮ್ಮ ಅಜ್ಜ ಅಜ್ಜಂದಿರ ಜೊತೇಲಿ ಕೂತ್ಕೊಂಡು ಅವ್ರು ಏನು ಊಟನ ಮನೆಯಲ್ಲಿ ಮಾಡಿ ಬಡಿಸ್ತಾ ಇದ್ರು ಅದನ್ನ ಹೊಟ್ಟೆ ತುಂಬ ತಿಂದೇನೆ ಇವತ್ತು ಬಿಡ್ತಾ ಇದ್ದೀವಿ. ನಮಗೆ ಅಭ್ಯಾಸ ಇದೆಯಲ್ಲ, ಹವ್ಯಾಸ ಅಥವಾ ಅಭ್ಯಾಸ, ಆಹಾರ ಕ್ರಮದಲ್ಲಿ ಹವ್ಯಾಸ ತುಂಬ ಇಂಪಾರ್ಟೆಂಟ್. ಹವ್ಯಾಸದಿಂದನೇ ನಾವು ಅದನ್ನ ರೂಢಿಸ್ಕೊಳ್ಳೋಕೆ ಸಾಧ್ಯ ಆಗೋದು.
ನಮಗೆ ಒಂದು ಹಂತದಲ್ಲಿ ಈಗ ನಿಮಗೀಗ ಆಲ್ರೆಡಿ ಸ್ಟೂಡೆಂಟ್ಸ್ ನಿಮಗೆ ಪ್ರೋಟೀನ್ಸ್ ಬೇಕಂತಂದ್ರೆ ಏನು ತಿನ್ನಬೇಕು ಅದೆಲ್ಲ ಅಷ್ಟು ಅರಿವಿಲ್ಲದೆ ಇರ್ಬೋದು. ಆದರೆ ಅದನ್ನ ಇಂಥ ವಿಚಾರ ಸಂಕಿರಣಗಳಲ್ಲಿ ನಿಮಗೆ ಸಾಕಷ್ಟು ವಿಷಯವನ್ನ ತಿಳಿಸ್ತಾರೆ ಅಲ್ಲಿ, ಅಥವಾ ಪೇಪರ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಇಂಥ ಬಗ್ಗೆ awareness ತುಂಬಾ ಇದೆ. ಆಹಾರ ಪದ್ಧತಿ ಹೇಗಿರಬೇಕು, ಕ್ರಮ ಹೇಗಿರಬೇಕು ಅನ್ನೋದು ತುಂಬಾ ಇದೆ. ನೀವು ಅಂಥದನ್ನ ನೋಡಿ ಆದ್ರೂ ಕಲ್ತ್ಕೊಂಡು, ಯಾವುದಕ್ಕಾಗಿ ಅಲ್ಲ, ಇವತ್ತು ಹೇಳಿ ಚಪ್ಪಾಳೆ ಹೊಡೆದ್ರೇನೆ ಒಂದು ಆರೋಗ್ಯ. ಇವತ್ತು ಸುಮ್ಮನೆ ನಾವು ಬೆನ್ನನ್ನ ಸೊಡಲ ಮಾಡ್ಕೊಂಡು ಸೊಡ್ಸ್ಕೊಂಡು ಕೂತ್ಕೊಳ್ಳೋದ್ಕಿಂತ ಒಂದು ಸ್ಟ್ರೇಟಾಗಿ ಕೂತ್ಕೊಂಡ್ರೇನೆ ಒಂದು ಆರೋಗ್ಯ ಇವತ್ತು. ಅಷ್ಟು ಮಟ್ಟಿಗೆ ನಮ್ಮ ಕೈಯಲ್ಲೇ ಆರೋಗ್ಯ ಇದೆ. ಎಲ್ಲದಕ್ಕಿಂತ ನಾವು ಏನನ್ನ ಸೇವಿಸ್ತೀವಿ, ನಮ್ಮ ಉದರವನ್ನ ಮಲಗೋವರೆಗೆ ನಾನು ಎಷ್ಟು ಶುದ್ಧಿಯಾಗಿ ಕ್ರಮವಾಗಿ ಇಟ್ಕೊಳ್ತೀನೋ ಅದ್ರ ಮೇಲೆ ನಿಮ್ಮ ಆಕ್ಟಿವಿಟಿ, ದೈನಂದಿನ ಡೈಲಿ ರುಟೀನ್ ಆಕ್ಟಿವಿಟೀಸ್ ಏನಿರುತ್ತೆ ಅದು ಖಂಡಿತ ಡಿಪೆಂಡ್ ಆಗಿರುತ್ತೆ. ಸುಮ್ಮನೆ ಬೆಳಗ್ಗೆಯಿಂದ ತಿಂಡಿ ತಿಂದೆ, ಮಧ್ಯಾಹ್ನ ಏನೋ ಹೋಗೊಂದು ಜಂಕ್ ತಿಂದ್ಬಿಟ್ಟು ಪುನಃ ಸಂಜೆ ತನಕ ಸರಿಯಾಗಿ ನೀರು ಕುಡಿದೆ, ಸರಿಯಾಗಿ ಒಂದು ಬ್ರೀತ್ ಮಾಡಿದೆ, ನೀವು ಹೋಗ್ಬಿಟ್ಟು ಮತ್ತೆ ಗಬ ಗಬ ಮನೇಲಿ ಏನೋ ತಿಂದ್ಬಿಟ್ಟು ಮಲಗ್ಬಿಟ್ರೆ ಓದೋಕ್ಕೂ ಮೂಡ್ ಬರಲ್ಲ, ಅಥವಾ ಮೂಡ್ ಸ್ವಿಂಗ್ ಆಗತ್ತೆ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಮೋಷನ್ ಕ್ಲಿಯರ್ ಆಗಲ್ಲ. ಅಲ್ಲಿಂದ ನಿಮಗೆ ಒಂಥರ ಮೆಂಟಲಿ ಸಿಕ್ಕಾಗ್ತಾ ಹೋಗ್ತೀರಾ, ಕಾನ್ಸಂಟ್ರೇಷನ್ ಬರೋದಿಲ್ಲ. ಸೊ ನಿಮ್ಮ ಫುಡ್ ಹ್ಯಾಬಿಟ್ಸನ್ನ ಇವಾಗಿಂದನೇ ನೀವು ರೂಢಿಸ್ಕೋಬೇಕು ಒಳ್ಳೇದಾಗಿ. ಬೆಳಗ್ಗೆ ಎದ್ದಾಗ ಬರೀ ಒಂದು ಲೋಟ ಬಿಸಿನೀರು ಕುಡಿದ್ರೂ ಸಹ ನಿಮಗೆ ಉತ್ತಮ ಆರೋಗ್ಯ. ಒಂದು ಲೋಟ ಬಿಸಿನೀರು, ನೀವು ಎದ್ದು ಹೋಗಿ ಎಲ್ಲಿ ನಿಮ್ಮ ಮನೆ ಹತ್ರ ಸ್ಟವ್ ಇರುತ್ತೋ ಪಾತ್ರೆ, ಒಂದು ಲೋಟ ಬಿಸಿನೀರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಒಂದು ಹನಿ, ಒಂದು ಲೆಮನ್ ಹಾಕೊಂಡ್ರೆ ಇನ್ನೂ ಒಂದು ಹೆಜ್ಜೆ ಆರೋಗ್ಯ. ಹಾಗೇನೆ ಬೆಳಿಗ್ಗೆ ಸಾಫ್ಟ್ ಆಹಾರ ತಿನ್ನುವಂಥದ್ದು. ಏನಂದ್ರೆ ಈಗ ನಾವು ಮನೆಯಲ್ಲಿ ಎಷ್ಟು ಮಟ್ಟಿಗೆ ಮಾಡುವಾಗ ಮುತುವರ್ಜಿಯಿಂದ ಸ್ವಚ್ಛತೆಯಿಂದ ಮಾಡ್ತೀವಿ. ನಾವಿವತ್ತು ಎಲ್ಲರೂ ಈ ಸ್ಟ್ರೀಟ್ ಫುಡ್ಗೆ ಡಿಪೆಂಡ್ ಆಗ್ತಾ ಇದ್ದೀವಿ, ಹೋಟೆಲ್ ಫುಡ್ಗೆ ಡಿಪೆಂಡ್ ಆಗ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಅಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ತಾರೆ ಅಂತ ನಾವು ಒಳಗಡೆ ಹೋಗಿ ಆ ಚಿತ್ರಣವನ್ನ ನೋಡ್ಬಿಟ್ರೆ, ನೀವು ನೋಡ್ತಾ ಇರ್ತೀರಾ, ಈಗಂತೂ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ತಾರೆ ಎಷ್ಟು ಚೆನ್ನಾಗಿ ಕ್ಲೀನ್ ಮೇಂಟೈನ್ ಮಾಡ್ತಾರೆ ಅಂತ. ನನ್ನ ಪ್ರಕಾರ ನಾವೆಲ್ಲರೂ ಆಯುರ್ವೇದ ಸ್ವಲ್ಪ ನಾವು ಇವಾಗೆಲ್ಲ ಹಿಂದಕ್ಕೆ ಹೋಗಿ ಜೀವನ ಮಾಡಬೇಕಾಗಿದೆ. ಉತ್ತಮ ಆರೋಗ್ಯ ಬೇಕಂತ ಹೇಳಿದ್ರೆ ನಮ್ಮ ಪೂರ್ವಿಕರ ಅಭ್ಯಾಸವನ್ನ ಹವ್ಯಾಸಗಳನ್ನ ನಾವು ಬೆಳೆಸ್ಕೋಬೇಕಾಗಿದೆ. ಉತ್ತಮ ಆಹಾರ ಸೇವನೆ ಜೊತೆಗೆ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಎಷ್ಟೊಂದು ಸುಮ್ಮನೆ ಖರ್ಚು ಮಾಡಿಸ್ತೀವಿ. ಒಂದು ಐರನ್ ಕಂಟೆಂಟ್ಗೆ ಏನು ತಿನ್ಬೇಕು, ಇವತ್ತು ಮಕ್ಕಳು ಸೊಪ್ಪು ತಿನ್ನೋದೇ ಬಿಟ್ಟುಬಿಟ್ಟಿದ್ದಾರೆ. ಏನೆಲ್ಲ ಹಂಗಂದ್ರೆ ಏನು ಅಂತ ಕೇಳೋಕ್ ಬಂದ್ಬಿಟ್ಟಿದ್ದೀರಾ. ಪಾಲಕ್ ಅಂದ್ರೆ ಏನು, ದಂಟಿನ ಸೊಪ್ಪು ಅಂದ್ರೆ ಏನು, ಏನು ಏನು ಎಲ್ಲಾನು ಗೂಗಲಲ್ಲಿ ನೋಡೋಕೆ ಶುರು ಮಾಡಿಬಿಟ್ಟಿದ್ದೀರಾ, ಮನೆಯಲ್ಲಿ ನೋಡೋದೇ ಇಲ್ಲ.
ನಮಗೆ ಇನ್ಕ್ಲೂಡಿಂಗ್ ಆ್ಯಸ್ ಎ ಮದರ್, ನಾನು ಕೂಡ ಮನೆಯಲ್ಲಿ ನನ್ನ ಮಕ್ಕಳಿಗೆ ಹೇಗೆ ಇವ್ರಿಗೆ ಇದನ್ನ ಏನೋ ಹೇಳ್ತಾರೆ, ನಾವೇನೋ ಹೇಳಿದ್ರೆ ಅದಕ್ಕೇನೋ ಒಂದು, ಓ ನೀವು ತಿಂದಿದ್ದೇ ತಿನ್ಬೇಕಾ, ಹಾಗಾದ್ರೆ ಹೇಗೆ ಮಕ್ಕಳಿಗೆ ಈ ಅಭ್ಯಾಸಗಳನ್ನ ನಾವು ಹವ್ಯಾಸಗಳನ್ನ ಬೆಳೆಸೋದು ಹೇಗೆ? ಹಾಗಾದ್ರೆ ಸ್ವತಃ ನಾವು ನಿಮ್ಮ ತಂದೆ ತಾಯಿಗಳು ಎಷ್ಟೋ ದುಡ್ಡನ್ನ ನಿಮ್ಮ ಮೆಡಿಸಿನ್ಸ್ಗೆ ಖರ್ಚು ಮಾಡ್ತಾರೆ. ಪದೇ ಪದೇ ನಿಮಗೆ ಇಮ್ಯುನಿಟಿ ಕಡಿಮೆ ಆಗ್ಬೋದು ಅಥವಾ ಜ್ವರ, ಕೆಮ್ಮು ಇದು ಬರ್ತಾ ಇರುತ್ತೆ. ಇದೆಲ್ಲ ಯಾಕೆಂದ್ರೆ ಬ್ಯಾಲೆನ್ಸ್ ಫುಡ್ ತಗೊಳ್ಳೋದಿಲ್ಲ, ನೀವು ಅದಕ್ಕೆ ಕ್ರಮನೇ ತಿಳ್ಕೊಳ್ಳೋದಿಲ್ಲ. ಸುಮ್ಮನೆ ಎಲ್ಲೋ ಏನು ಕೊಟ್ಟರು ತಿಂತಾ ಇರ್ತೀರಾ, ಅದ್ರ ಪರಿವೇ ಇರೋದಿಲ್ಲ. ಹಾಗಾಗಿ ನಾನು ನೇರವಾಗಿ ಹೇಳುವಂಥದ್ದು ಏನಂದ್ರೆ, ಇವತ್ತು ಪ್ರಸ್ತುತದ ವಾತಾವರಣದಲ್ಲಿ, ಈ ಪರಿಸರ ಅಸಮತೋಲನದಲ್ಲಿ, ಮಾಲಿನ್ಯದಲ್ಲಿ, ಎಲ್ಲದರಲ್ಲೂ ಮಾಲಿನ್ಯನೇ ಇವತ್ತು. ನಾವೇ ಸ್ವತಃ ಶುಚಿತ್ವವನ್ನು ಕಾಪಾಡಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಮನೆಯಲ್ಲೇ ರೂಟಲ್ಲಿ ಬೆಳೆದಿರ್ತಕ್ಕಂತಹ ಫಲಗಳನ್ನು ತಿನ್ನೋದ್ರ ಜೊತೆಗೆ ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಡಬ್ಬಿಗೆ ಹಾಕೊಂಡು ಬಂದು ಅಥವಾ ನೀವೂ ಅದನ್ನು ಸಿದ್ಧ ಮಾಡ್ಕೊಂಡು ತಿನ್ನೋದ್ರ ಬಗ್ಗೆ ಒಲವು ಮೂಡಿಸ್ಕೊಂಡ್ರೆ ನಿಮ್ಮ ಆರೋಗ್ಯವನ್ನು ನೀವು ಕೈಯಲ್ಲಿ ಇಟ್ಕೋಬೋದು. ಜೊತೆಗೆ ನಾವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಹೇಳ್ತೀವಿ. ಇವತ್ತು ನಮ್ಮ ಕಣ್ಣೆದುರಿಗೆ ಇದ್ದಾರೆ ನೋಡಿ, ಎಷ್ಟು ಹಿರಿಯರು ಕೂತಿದ್ದಾರೆ, ಅವರಲ್ಲಿರ್ತಕ್ಕಂತಹ ಕಾಂತಿ, ಮುಖದಲ್ಲಿರ್ತಕ್ಕಂಥ ಚಾಮ್ನೆಸ್ ನಿಮ್ಮಲ್ಲಿ ಇದೆಯಾ? ಒಂದ್ಸರಿ ನೀವೇ ನೋಡ್ಕೊಳ್ಳಿ. ನಮಗೆ ಅವರೇ ಸ್ಫೂರ್ತಿ. ಯಾಕೆಂದ್ರೆ ಅವರೇ ಸ್ಫೂರ್ತಿ. ಯಾಕೆಂದ್ರೆ ಇವತ್ತು ಎಷ್ಟೋ ವಯಸ್ಸಾದ ತಂದೆ ತಾಯಿಗಳು ಅವರ ಮಕ್ಕಳನ್ನ ಆಸ್ಪತ್ರೆಗಳಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಮಕ್ಕಳನ್ನ 65-70 ವರ್ಷ ಆದಂತಹ ವೃದ್ಧ ತಂದೆ ತಾಯಿಗಳು ಇವತ್ತು.
So therefore, there is a dire need for all of us to understand what we are eating, how we are eating, where we are eating. So ಇದು ಆಯುರ್ವೇದ, ಅಫ್ಕೋರ್ಸ್ ಆನ್ಸೆಟಲ್ಲಿ ಇಲ್ಲೆಲ್ಲ ಪ್ರೊಫೆಸರ್ಸ್ ಇದ್ದಾರೆ. ನಾಲ್ಕು ವೇದ ನಮ್ಮೆಲ್ಲರಿಗೂ ಗೊತ್ತಿದೆ. ಆಯುರ್ವೇದನೇ ಐದನೇ ವೇದ ಅಂತಲೇ ಅನ್ಕೋಬಹುದು ನಾವು. ಇದರಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್ಗೆ ಅರ್ಥ ಮಾಡಿಕೊಂಡು, ಆಸ್ you madam ಹೇಳಿದಾಗೆ, ಬೆಳಗ್ಗೆ ಮಿನಿಸ್ಟರ್ ಮೇಡಮ್ ಹೇಳಿದಾಗೆ, ನಾವೇನು ತಿಂತಾ ಇದೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ, ಏನು ಕುಡಿತಾ ಇದೀವಿ ಅನ್ನೋದೇ ಗೊತ್ತಿಲ್ಲ, ಅದಕ್ಕೆ ಎಷ್ಟು ಜಿನ್ಯನ್, ಅದರಲ್ಲಿ ಏನೇನು ಕಂಟೆಂಟ್ಸ್ ಇರುತ್ತೆ ಗೊತ್ತಿಲ್ಲ. For example, research based on research, Indian consumers, as I said, they are grumblers and sufferers because they are getting the Triplicate contents. ಎಲ್ಲರಿಗೂ Coke and Pepsi are all familiar. So Pepsi and Coke are the arch rivals which has captured the Indian market. Remember, they are the multinational companies, they are from in America or something like that. But remember, in India, all of us are millions and millions of liters we are consuming every day, which is a local made drink. It's a, maybe, it is the underground water of Mysore only, maybe in Bogadi or any other area. So added colors and flavors. And being in Mysore or in India, we are consuming that millions and millions of gallons we are consuming, paying 20 rupees per liter or bottle, whatever it is. As a result, you know what is happening to the local market. We in India, we are consuming that and we are discarding that plastic. Millions and millions of tons of bottles being discarded. Tragedy is that because of this habits which we are cultivated, we are habituated for these drinks. As a result, we have forgotten our own traditional drink. We are not in a position to drink our own tender coconut which is grown by our own farmer, selling for the same price, which is very healthy for the human beings of the existence. So this is how the translation has taken place and how we are adopting all these things which are certainly not at all required for our survival of the existence.
ಸಮಾಜದ ಮಕ್ಕಳಿಗೆ ಒಂದು ಆಹಾರ ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ. ಈ ಶನೈಯವರು ಮತ್ತು ಅವ್ರು ಹೇಗೆ ಅಂತ ಹೇಳಿದ್ರೆ ಒಂಥರ ಪಾದರಸದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ. ಲಾಸ್ಟ್ ಟೈಮ್ ದೇಶಮನಿಯವ್ರನ್ನ ಕರೆಸಿದ್ರು, ಕ್ಯಾನ್ಸರ್ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ರು. ಇಲ್ಲಿ ಇವತ್ತು ಆಹಾರದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನನ್ನ ಪ್ರಕಾರ ಫುಡ್ ಅಂಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟ್ನ ಸ್ಟೂಡೆಂಟ್ಸಿಗೆ ಇದಕ್ಕಿಂತ ಒಂದು ಮುಖ್ಯವಾದ ದಿನ ಮತ್ತೊಂದು ಬರಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಡಾಕ್ಟರ್ ವಿ ಪ್ರಕಾಶ್ ಅವರ ಮಾತನ್ನು ನಾನು ಕೂಡ ಹೇಳ್ಬೇಕಾಗಿರೋದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ಒಂದು ಆಹಾರದ ಬಗ್ಗೆ ಈಗಾಗಲೇ ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಾದಂಥ ಎಂ.ಕೆ. ಸವಿತಾ ಅವರು ಹೇಳಿದ್ದಾರೆ. ನಮ್ಮ ಆಹಾರ ನಮ್ಮ ಕೈಯಲ್ಲಿದೆ, ನಾವು ಯಾವ ರೀತಿ ಆರೋಗ್ಯವನ್ನು ರೂಢಿಸ್ಕೊಳ್ಳೋದು ಮತ್ತೊಂದಿರ್ಬೋದು, ಅದಿದ್ರೆ ಖಂಡಿತ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಆಹಾರ ಮತ್ತು ಪೋಷಣಾ ವಿಭಾಗದ ವಿದ್ಯಾರ್ಥಿಗಳು ಈ ಕ್ಷೇತ್ರದ ಈ ದೇಶಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಡ್ತಕ್ಕಂಥ ಮುಂದೆ ಡಾಕ್ಟರ್ ವಿ ಪ್ರಕಾಶ್ ಅವರ ಮಾತುಗಳನ್ನು ನೀವೆಲ್ಲ ಕೇಳಿ ಅವರು ತುಂಬ ಅದ್ಭುತವಾಗಿ ಸಾಕಷ್ಟು ವಿಚಾರಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಶೆಣೈ ಅವರು ಈ ರೀತಿ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಆಯುರ್ವೇದವನ್ನು ಪ್ರಚುರಪಡಿಸ್ತಾ ಇರ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ. ಕೇವಲ ಅಂತಾರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನು ಅವರ ಸಂಸ್ಥೆಯಲ್ಲಿ ಮಾಡಿದ್ರೆ ಅದು ಹೆಚ್ಚು ಜನರಿಗೆ ತಲುಪಲ್ಲ. ನಿಮಗೆಲ್ಲ ಗೊತ್ತಿದೆ, ಅದು ಯೋಗ ಇರ್ಬೋದು, ಆಯುರ್ವೇದ ಇರ್ಬೋದು, ಅದೆಲ್ಲಕ್ಕೂ ಮೂಲ ಭಾರತ. ನಿಮಗೆ ಗೊತ್ತಿರುವ ಹಾಗೆ ಮೈಸೂರನ್ನು ಆಳಿದಂಥ ಅದರಲ್ಲೂ ಕೂಡ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆಯುರ್ವೇದ ಮತ್ತು ಯೋಗಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಇವತ್ತು ಇಂಟರ್ನ್ಯಾಷನಲ್ ಯೋಗ ಡೇ ಇಡೀ ಪ್ರಪಂಚದಲ್ಲಿ ಆಚರಣೆ ಆಗ್ತಾದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಮೈಸೂರಿನ ಒಡೆಯರು, ಮೈಸೂರಿನ ಅರಸರು. ಅದಕ್ಕೋಸ್ಕರನೇ ಪ್ರಧಾನಮಂತ್ರಿಗಳು ಮೈಸೂರಿನ ಅರಮನೆಗೆ ಬಂದು ಇಂಟರ್ನ್ಯಾಷನಲ್ ಯೋಗ ಡೇದಲ್ಲಿ ಭಾಗವಹಿಸಿದ್ರು. ಅದಕ್ಕೆ ಶನೈಯವರು ಸೇರಿದಂತೆ ಎಲ್ಲರ ಕೊಡುಗೆ ಕೂಡ ಇದೆ. ಹೀಗೆ ವಾಪಸ್ ಈಗಾಗಲೇ ಮೇಡಮ್ ಹೇಳಿದ್ರು ಮತ್ತು ನಾಗರಾಜ್ ಅವರು ಹೇಳಿದ್ರು, ನಾವೆಲ್ಲ ವಾಪಸ್ಸು ಹಳೆ ಕಾಲಕ್ಕೆ ಹೋಗ್ತಾ ಇದ್ದೀವಿ. ಈಗ ನೋಡಿ, ಹೊಸ ಹೊಸ ಹೋಟೆಲ್ಗಳ ನಡುವೆ ಹಳ್ಳಿ ಮನೆ, ಈ ಥರ ಹೋಟೆಲ್ಗಳ ಹೆಸರುಗಳನ್ನು ಕೊಟ್ಕೊಂಡು ಅಲ್ಲಿ ಗ್ರಾಹಕರನ್ನು ಸೆಳೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಯಾಕೆ ನಿಮಗೆ ಕೋವಿಡ್ ಸಂದರ್ಭದಲ್ಲಿ ಮೈಸೂರಿನ ಸರ್ಕಾರಿ ಆಯುರ್ವೇದ ಕಾಲೇಜ್ ಇರ್ಬೋದು, ಅಥವಾ ಆಯುರ್ವೇದ ಸಂಶೋಧನಾ ಕೇಂದ್ರ ಇರ್ಬೋದು, ಅಥವಾ ಬೃಂದಾವನ ಬಡಾವಣೆಯಲ್ಲಿ ಇರ್ತಕ್ಕಂಥ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಹಾಸ್ಪಿಟಲ್ ಇರ್ಬೋದು, ಎಷ್ಟು ಅವರು ಕೂಡ ಅಲೋಪತಿ ವೈದ್ಯರೊಂದಿಗೆ ಕೈ ಜೋಡಿಸಿ ಮನುಷ್ಯರಿಗೆ ಹೆಲ್ಪ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನೀವೆಲ್ಲ ಕೂಡ KR hospital ಪಕ್ಕದಲ್ಲಿರ್ತಕ್ಕಂಥ ನ್ಯೂ ಸಹ್ಯಾದ್ರಿ ರೋಡಲ್ಲಿರ್ತಕ್ಕಂಥ ಆಯುರ್ವೇದ ಹಾಸ್ಪಿಟ್ಲಿಗೆ ಹೋಗಿ ಸುಮಾರು 400ರಿಂದ 500 ಜನ ಹೊರರೋಗಿಗಳು ಅಲ್ಲಿಗೆ ಹೋಗ್ತಾರೆ, ಒಳರೋಗಿಗಳು ಕೂಡ ಇರ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ವಾಪಸ್ ಹಳೆಯ ಪದ್ಧತಿಗೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನೀವೆಲ್ಲರೂ ಕೂಡ ಜಂಕ್ ಫುಡ್ಡನ್ನು ಬಿಡಿ, ಹೊರಗಡೆ ತಿನ್ನೋದನ್ನು ಸಾಕಷ್ಟು ಕಡಿಮೆ ಮಾಡಿ, ಗೋಬಿ ಮಂಚೂರಿ ಮತ್ತು ಇದೆಲ್ಲ ತಿನ್ನೋದು ಬಿಡಿ, ಸೊಪ್ಪು ತರಕಾರಿಗಳನ್ನು ತಿನ್ನಿ, ಹಣ್ಣುಗಳನ್ನು ತಿನ್ನಿ, ಮನೆಯಲ್ಲಿರ್ತಕ್ಕಂಥ ಆಹಾರವನ್ನು ಸೇವಿಸಿ ಅಂತೇಳಿ ಆಯುರ್ವೇದದ ಬಗ್ಗೆ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಇವತ್ತು ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇದೇ ಕಾಲೇಜಿನ ಹಿರಿಯ ವಿದ್ಯಾರ್ಥಿಯಾದಂಥ ನನ್ನನ್ನು ಮುಖ್ಯ ಅತಿಥಿಗಳಾಗಿ ಕರೆಸಿ ಒಂದು ಸನ್ಮಾನವನ್ನು ಕೂಡ ಮಾಡಿ ಗೌರವಿಸಲಿಕ್ಕೋಸ್ಕರ ಎಲ್ಲರಿಗೂ.
10 ವರ್ಷ ಆಗಿದೆ ಇವತ್ತು. ಅದು ಭಾಳ ಮುಖ್ಯವಾದದ್ದು. ಇಲ್ಲದಿದ್ರೆ ಏನೋ 10 ವರ್ಷದಿಂದ ಹುಟ್ಟಿದೇನೋ ಅಂತ ಕೆಲವರು ತಿಳ್ಕೊಬೋದು. That is not the point. But I am very glad that ಈ 10ನೇ ಆಯುರ್ವೇದ ದಿನಾಚರಣೆ ಮಾಡಿದಿರಲ್ಲ, ನ್ಯಾಷನಲ್ ಆಯುರ್ವೇದ ಡೇ ಅಂತ, ಇದಕ್ಕೆ ಎಲ್ಲರನ್ನೂ ಕರೆದು ಅವರ ವಿಷಯಗಳನ್ನು ತಿಳ್ಕೊಂಡು, ಅವರು ಹೇಳಿದ್ದನ್ನು ಕೇಳಿಕೊಂಡು ಮುಂದೆ ನಾವು ಹೇಗೆ ಈ ನಮ್ಮ ಜೀವನವನ್ನು ಸಾಧಿಸಬೇಕು ಅನ್ನೋದು ಭಾಳ ಮುಖ್ಯವಾದ ವಿಷಯ. ನನಗೆ 45 ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಆ 45 ನಿಮಿಷ ನಾನು ಮಾತಾಡಿದ್ರೆ ನೀವೆಲ್ಲ ಯಾರೂ ಇರೋಲ್ಲ, ಎಲ್ಲ ಎದ್ದೊಟ್ಟೋಗ್ಬೋದು. ಸೊ ಅದರಿಂದ ನಾನು ಅಷ್ಟೊಂದು ಟೈಮ್ ತಗೊಳ್ಳಲ್ಲ. ಬಟ್ ಆದರೂ ಕೂಡ ಒಂದು ಎರಡು ಮಾತನ್ನು ಹೇಳಲು ಬಯಸ್ತೀನಿ. ಏನಂದರೆ, ಮೊದಲನೇದಾಗಿ I am really indeed grateful to the book on Ayush 4U journal being published by the <coughs> Department of Ayush, Government Ayurveda Research Center, Princess Road, Mysore.
I want to be very clear. ಇದರಲ್ಲಿ ಎಲ್ಲಿದೆ ಅಂತ ಗೊತ್ತಿಲ್ಲ ನಿಮಗೆ, ಅದು ಎಲ್ಲೋ ಒಂದು ಮೂಲೆಯಲ್ಲಿ ಇರ್ಬೋದು. No, it's in the major Princess Road of Mysore and it is there, ಅಲ್ಲಿದೆ ಅದು. ಅದರಿಂದ ಭಾಳ ಮುಖ್ಯವಾದ ಜರ್ನಲ್ ಇದು. ಆರೋಗ್ಯದ ಬಗ್ಗೆ ಮತ್ತು ಜೀವನ ಶೈಲಿಯ ಬಗ್ಗೆ ಇದರಲ್ಲಿರೋ ಲೇಖನಗಳು ಓದ್ತಾ ಇದ್ದರೆ ನಾ ಏನಪ್ಪ ಇಷ್ಟು ದಿವಸ ಯಾಕೆ ಓದಲಿಲ್ಲ ಅಂತ ಅನ್ನಿಸ್ಬೋದು ಎಲ್ಲ. ಎರಡನೇದಾಗಿ, ಮೊದಲನೇದಾಗಿ ನಮಗೊಂದು ಪ್ಯಾಕ್ ಮಾಡಿ ಒಂದು ಪುಸ್ತಕ ಕೊಟ್ಟರು ಆರ್ಗನೈಸರ್ಸು, ಶೇಖರ್ ನಾಯಕ್ ಆ್ಯಂಡ್ ಶೆಣೈ ಇಬ್ಬರು. ಆ ಪುಸ್ತಕ ತಾಯಿ ಮತ್ತು ಮಗುವಿನ ಆರೈಕೆ ಅಂತ. ಇದು ಎಷ್ಟು ಜನ ತಾಯಂದಿರು ಓದ್ತಾರೆ ಅದು ಬೇರೆ ವಿಷಯ. ಎಷ್ಟು ಜನ ನಮ್ಮ adolescent boys and girls must read, even the boys has to read, because ಇದರಲ್ಲಿರುವಂಥ ವಿಷಯಗಳು ಕನ್ನಡದಲ್ಲಿದೆ, ಬಟ್ ಆದರೂ ಕೂಡ ಎಷ್ಟು ಒಳ್ಳೆಯ ವಿಷಯಗಳು ಅಂದರೆ, ಹೇಗೆ ಒಂದು ಜೀವ ಹುಟ್ಟಬೇಕಾದ್ರೆ ಎಷ್ಟು ಪೌಷ್ಟಿಕಾಂಶ ಬೇಕು, ಎಷ್ಟು ಒಂದು ಚಾತುರ್ಯತೆಯಿಂದ ಅದನ್ನು 9 ತಿಂಗಳು ಹೆತ್ತು ಹೊತ್ತು ಮಾಡಿ ಅದನ್ನು ಬೆಳೆಸಬೇಕು, ಅದೆಲ್ಲ ಇದೆ. ಇದನ್ನು I am very happy to see this book published by the AYUSH ಇಲಾಖೆ. ಇದನ್ನು ನಾನು ಕೇಳಿದ್ರೆ ಇಲ್ಲಿ ನೀವು ಆಯುಷ್ ಇಲಾಖೆನವರು ಶೆಣೈ ಅವರೇ, ನೀವು ಹೇಳಿದ್ದೆಲ್ಲ ಆಯುಷಲ್ಲಿ ಆಗುತ್ತೆ, ದಯವಿಟ್ಟು ಎಲ್ಲರಿಗೂ ಒಂದೊಂದು ಕಾಪಿ ಕೊಡಿಸೋ ಥರ ಮಾಡಿ, ಎಲ್ಲ ಹುಡುಗರಿಗೂ ಹುಡುಗಿರಿಗೂ. ಅದು ಭಾಳ ಮುಖ್ಯ. ವಯಸ್ಸಾದವರು ಕೊಟ್ಟರೆ ಏನು ಉಪಯೋಗ ಅಲ್ವಾ? So it is good that all of them get a copy at this age. I should take that decision only for I am talking about this function. Okay, so these two are very important and I want to really mention. <coughs> Okay, good. ಅಥವಾ ಪ್ರೈಸ್ ಥರ ಕೊಡ್ಬೋದು. Okay, I congratulate the Government Ayurveda Research Centre, Princess Road, Mysore, and the University of Mysore, Yuvaraja's College and Food Science and Nutrition Department in Radhakrishna Avenue, Mysore. ನಾನು ಈ ರೋಡ್ ಹೇಳೋದು ನನಗೆ ಒಂದು ಹವ್ಯಾಸ ಇದೆ, ಯಾಕೆಂದರೆ ಇದು ರಾಧಾಕೃಷ್ಣ ಅವೆನ್ಯೂ ಅಂತ. ನಾವು ಯುವರಾಜ ಕಾಲೇಜಲ್ಲಿ ಓದ್ತಾ ಇರುವಾಗ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಬಂದು ಘಟಿಕೋತ್ಸವವನ್ನು ಒಂದು ಅಡ್ರೆಸ್ ಮಾಡಿದ್ರು. ಆದ್ದರಿಂದ ಇದರ ಹೆಸರು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವೆನ್ಯೂ ಅಂತ. ನಮಗೆಲ್ಲ ಗೊತ್ತೇ ಗೊತ್ತು, 5ನೇ September is Teachers Day. So ಅದರಿಂದ ಪ್ರತಿಯೊಂದು ವಿಷಯನೂ ನಾನು ನೋಡಿದ್ರೆ ಇದು ಒಂದು ಗ್ರಹಣ ಅಂತಲೇ ಹೇಳ್ಬೋದು ಇವತ್ತು. ಯಾಕೆಂದರೆ ಆಹಾರ, ಆಯುರ್ವೇದ, ಪಾರಂಪರ ಆಹಾರ ಮತ್ತು ಈ ನಮ್ಮ ಆಹಾರ ವೇದ ಅಂತ ಹೇಳಿದ್ರೆ, ಪಾರಂಪರ ಆಹಾರ ಮತ್ತು ಆಯುರ್ವೇದದಲ್ಲಿ ಪಾರಂಪರ ತೆಗೆದುಬಿಟ್ಟು ಆಯುರ್ ತೆಗೆದ್ರೆ ಉಳಿಯೋದು ಆಹಾರ ವೇದ. ಸೊ ಇವತ್ತು ಅದನ್ನು ನೀವು ಒಂದು ಹಮ್ಮಿಸ್ಕೊಂಡು ಬಂದಿದ್ದೀರಾ, ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಮತ್ತು ಇದರಲ್ಲಿ ನಮ್ಮ ಈ ಥೀಮ್ ಇದೆಯಲ್ಲ, ಈ ಪಾರಂಪರ ಆಹಾರ ಮತ್ತು ಆಯುರ್ವೇದ, ನಾನು ಅಷ್ಟಕ್ಕೆ ಮಾತ್ರ ನಾನು ಮಾತಾಡೋಕ್ಕೆ ಅದು ಇಷ್ಟಪಡ್ತೀನಿ. ಯಾಕೆಂದರೆ ಅದಕ್ಕಿಂತ ಜಾಸ್ತಿ ಹೊರಗಡೆ ಹೋದರೆ ಅದು ತುಂಬ ದೊಡ್ಡದಾಗ್ಬಿಡುತ್ತೆ. ಅದನ್ನು ಚಿಕ್ಕದಾಗಿಟ್ಕೊಂಡು ಪರಿಪಕ್ವವಾಗಿ ಹೇಳೋದು ನನ್ನ ಕರ್ತವ್ಯ ಇವತ್ತು. ಈ ಒಂದು ಪ್ಲಾಟಿನಮ್ ಜೂಬ್ಲಿ ಆಡಿಟೋರಿಯಂ ಅನ್ನೋ ಇದು ವಜ್ರ ಮಹೋತ್ಸವದ ಆಡಿಟೋರಿಯಂ. ನಾವಿಲ್ಲಿ ಯುವರಾಜಾಸ್ ಕಾಲೇಜಲ್ಲಿ ಹೋದಾಗ ಈ ಆಡಿಟೋರಿಯಂ ಇರಲಿಲ್ಲ, ಇಲ್ಲೊಂದು ದೊಡ್ಡ ಗಾರ್ಡನ್ ಇತ್ತು. ನಾವು ಕ್ಲಾಸ್ಗೆ ಚಕ್ಕರ್ ಹೊಡೆದು ಆ ಕಲ್ ಬೆಂಚ್ ಮೇಲೆ ಕೂತ್ಕೊಂಡು ಮಾತಾಡೋದು ಹವ್ಯಾಸ. ಸೊ ಅದರಿಂದ ಇವತ್ತು ನಾನು ಇಲ್ಲಿ ಬಂದರೆ ಆ ಕಲ್ ಬೆಂಚ್ ಎಲ್ಲೋಯ್ತಪ್ಪ ಅಂತ ಅನಿಸುತ್ತೆ ನನಗೆ. ಸೊ ನಾವು ಈ ಒಂದು ದೊಡ್ಡ ಆಡಿಟೋರಿಯಂನ ಮೈಸೂರು ಯೂನಿವರ್ಸಿಟಿ ಅವ್ರು ಕಟ್ಟಿ ಯುವರಾಜಾಸ್ ಕಾಲೇಜ್ ಅವ್ರದ್ದು ಒಂದು ಆಡಿಟೋರಿಯಂ ಅಂತ ಹೇಳಿ, ಇಲ್ಲದಿದ್ರೆ ಪ್ರತಿಯೊಂದು ಫಂಕ್ಷನ್ ಕೂಡ ಮಹಾರಾಜಾಸ್ ಕಾಲೇಜ್ ಸೆಂಟಿನರಿ ಹಾಲಲ್ಲಿ ಆಗ್ತಾಯಿತ್ತು. But I remember Maharajas College Centenary Hall for only one thing. I was at that time a student in Yuvarajas College. Professor C.V. Raman, the Nobel laureate, the science Nobel laureate of India, had come for a talk. ಆವಾಗ ನಾವೆಲ್ಲ ವಾಲಂಟಿಯರ್ಸ್ ಬೇಕಲ್ಲ, ವಾಲಂಟಿಯರ್ಸು ಬ್ಯಾಡ್ಜ್ ಹಾಕ್ಕೊಂಡು ಓಡಾಡ್ತಾ ಇದ್ವಿ. ಆಮೇಲೆ ಅವ್ರಿಗೆ ಟೀ ಒಂದು ಮೂಲೆಯಲ್ಲಿ ಅರೇಂಜ್ ಮಾಡಾಯಿತು. ಇಲ್ಲಪ್ಪ ನಾನು ಟೀ ಕುಡಿಯೋಲ್ಲ, ನಾನು ಟೀ ಕಾಫಿ ಏನು ಕುಡಿತೀರಾ ಸರ್ ಅಂದರೆ ನೀರು ಕುಡಿತೀನಿ ಅಂದರು. ನೀರು ತೊಗೊಂಬಂದು ಕೊಟ್ಟೆ, ಕೂತ್ಕೊ ಅಂದರು. ಒಂದು 5 ನಿಮಿಷ ಮಾತಾಡಿದ್ರು. I remember that so well, so well. And therefore some of these occasions will trigger you into a higher level of thinking. And ಇವತ್ತೆಲ್ಲರಿಗೂ ನಮ್ಮ ಪ್ರಸನ್ನ ಕುಮಾರ್ ಅವ್ರಿಗೆ ಮತ್ತು ಶ್ರೀರಾಮ್ ಅವ್ರಿಗೆ ಎಲ್ಲರಿಗೂ ಪೇಟ ಹಾಕಿದಾಗ ನನಗೆ ಸರ್ CV Raman ಜ್ಞಾಪಕನೇ ಬಂತು. ಯಾಕೆಂದರೆ ಆ ಒಂದು ನಮ್ಮ ಈ ಪತ್ರಿಕೋದ್ಯಮ ಅಂದರೆ ಮೈಸೂರು ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ನಂಬರ್ 1 ಪ್ಲೇಸ್ ಇನ್ ಇಂಡಿಯಾ. ಇದರಲ್ಲಿ ಇದ್ದಿಷ್ಟು ಪತ್ರಿಕೋದ್ಯಮಗಳು ಬೇರೆ ಯಾವ ಟೌನ್ನಲ್ಲೂ ಇರಲಿಲ್ಲ. So I am very proud of them. Each one of them are my friends, and it's a great thing to be here when I see them being felicitated. ಇದೆಲ್ಲ ಆದರೆ ನಮಗೆ ಎಡಗಡೆ ಓರಿಯೆಂಟಲ್ ರಿಸರ್ಚ್ ಲೈಬ್ರರಿ ಅಂತ ಇದೆ, ಯುವರಾಜ ಕಾಲೇಜ್ ಎಡಗಡೆ. ಅದ್ರ ಭರ್ತಿ ಗ್ರಂಥಗಳಿವೆ. ಎಷ್ಟು ಜನ ಅದರಲ್ಲಿ ವಿಸಿಟ್ ಮಾಡಿದರೆ ಹೇಳಿ? ವೆರಿ ನೈಸ್. ಒಂದು ಎರಡು ಕೈ ಮೇಲೆ ಹೋಗುತ್ತೆ ಅಷ್ಟೇ. Thank you, very nice. But ಅಲ್ಲಿರುವಂಥ ಗ್ರಂಥಗಳು, ಅದರಲ್ಲಿ ಒಂದೇ ಒಂದು ಗ್ರಂಥ ನೀವು ನೋಡಲೇಬೇಕು ಅಂತ, ಅದು ಚಾಣಕ್ಯನ ಅಥವಾ ಕೌಟಿಲ್ಯನ ಅರ್ಥಶಾಸ್ತ್ರ. ಅದು ಕೈಯಲ್ಲಿ ಬರೆದಿರೋ ಓಲೆಗರಿ, 1800 ವರ್ಷ ಅದು ವಯಸ್ಸಾಗಿದೆ. ಬಟ್ ಅದು ಕಾರ್ಬನ್ ಡೇಟಿಂಗ್ ಥರ ಹೋದರೆ 2000 ವರ್ಷ ಹಿಂದಿಂದು ಅಲ್ಲಿದೆ. 2000 ವರ್ಷ ಕೌಟಿಲ್ಯನ ಕೈ ಬರಹ ಹೇಗಿತ್ತು ಅಂತ ಸ್ವತಃ ನೋಡಬೇಕು ಅಂದ್ರೆ ಅಲ್ಲ.
ಇವತ್ತು ಮ್ಯಾನೇಜ್ಮೆಂಟ್ ಸ್ಕೂಲ್ ಅಂತೀವಿ, ಅದ್ರಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರ, ಮ್ಯಾನೇಜ್ಮೆಂಟ್ ಎಲ್ಲ ಹೇಳ್ಕೊಡ್ತಾರೆ. ಬಟ್ ಆ ಒರಿಜಿನಲ್ ನೋಡಿರ್ಬೇಕು. ಆ ಒರಿಜಿನಲ್ನ ಟ್ರಾನ್ಸ್ಲೇಟ್ ಮಾಡಿದವರು ಶ್ಯಾಮಶಾಸ್ತ್ರಿ ಅಂತ 1925ರಲ್ಲಿ ಟ್ರಾನ್ಸ್ಲೇಟ್ ಮಾಡಿ, 15ರಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರು. ಅಂದರೆ 2015ಕ್ಕೆ ಅದಕ್ಕೆ 100 ವರ್ಷ ಆಯಿತು ಟ್ರಾನ್ಸ್ಲೇಟ್ ಮಾಡಿ. So Mysuru is very rich. And ಇದರಲ್ಲಿ ಮೇಲ್ಕೋಟೆ ಮತ್ತು ಇವೆರಡು ಕಡೆ ಆಯುರ್ವೇದದ ಗ್ರಂಥಗಳು ಮತ್ತು ಸಂಸ್ಕೃತ ಕಾಲೇಜಲ್ಲಿ ಆಯುರ್ವೇದ ಗ್ರಂಥಗಳು ಬೆಟ್ಟದಷ್ಟಿವೆ, ಬೆಟ್ಟದಷ್ಟು. ಸೊ ಅದನ್ನು ನಾನು ಇನ್ನೂ ಕೆಲವೆಲ್ಲ ತೆಗೆದೇ ಇಲ್ಲ, ಓದೂ ಇಲ್ಲ, ಹಂಗಾಗ್ಬಿಟ್ಟಿದೆ. ಯಾಕೆಂದರೆ ಅದಕ್ಕೆ ಅಷ್ಟೊಂದು ಸಪೋರ್ಟ್ ಇಲ್ಲ. ಬಟ್ ನನಗೇನು ಅಂದರೆ ಹೋಪ್ಸ್ ಅಗೇನೆಸ್ಟ್ ಹೋಪ್ಸ್ ಅಂತ ನಿನ್ನೆ ನಮ್ಮ Honourable Prime Minister of India ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತು ಅದನ್ನು ಫಂಕ್ಷನ್ ಆಗ್ತಾ ಇದೆ ಡೆಲ್ಲಿಲಿ. 1 ಲಕ್ಷ ಕೋಟಿ ನಮ್ಮ ಸೈನ್ಸ್ಗೆ, ಅಂದರೆ excellence in science, innovation and technology, ಅದನ್ನು ಒಂದು ಯೋಜನೆ ಮಾಡಿದ್ದಾರೆ. ಅಂದರೆ ಅದು ಬೇರೆ ಬೇರೆ ಫೀಲ್ಡಲ್ಲಿ ಅದನ್ನು ಯಾರ್ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು ಆ ಪ್ರಾಜೆಕ್ಟ್ಗೆ. ಬಟ್ ಏನು ಅಂದರೆ ನೇಷನ್ ಬಿಲ್ಡಿಂಗ್ is important. ಯಾಕೆಂದರೆ ನಾವು ಅಮೃತ ಮಹೋತ್ಸವ ಮಾಡುವಾಗ ನಮ್ಮ ನೇಷನ್ನಲ್ಲಿ ನಾವು ಗಟ್ಟಿಯಾಗಿರಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಆ ಥರ ಪ್ರಾಜೆಕ್ಟ್ಗಳು ಬೇಕು ಅಂತ ಮೈಸೂರು ಕೂಡ ಒಂದು ಪ್ರಾಜೆಕ್ಟ್ ಹಾಕ್ಬೋದು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾವು ಹಿಂದುಳಿಬಾರ್ದು, ಇದರಲ್ಲಿ ಮುಂದೆ ಹೋಗಬೇಕು. ಅವ್ರು ಅನೌನ್ಸ್ ಮಾಡಿ 3 ದಿವಸಕ್ಕೆ ಒಂದು ಅಬ್ಸ್ಟ್ರಾಕ್ಟ್ ಕಳಿಸ್ಬೇಕು. ಇಲ್ಲಿರೋ ಅಂಥ 115 ಇನ್ಸ್ಟಿಟ್ಯೂಷನ್ಸು ಒಟ್ಟಿಗೆ ಸಹಿಯಾಗಿ ಕಳಿಸಿದ್ರೆ ಯಾರೂ ಅದನ್ನು ತಳ್ಳಕ್ಕಾಗಲ್ಲ. ಒಬ್ಬೊಬ್ಬರ ಕಳಿಸಿದ್ರೆ ಆಗಲ್ಲ. ಒಂದು ದೊಡ್ಡ army of intellects. Mysuru is city of education. ನಾವು ಇನ್ನೋವೇಷನ್, ಸೈನ್ಸ್, ಟೆಕ್ನಾಲಜಿ ಮಾಡಿ ಮುಂದೆ ಹೋಗಬೇಕು. ಇದನ್ನು ನಾವು ಪಕ್ವವಾಗಿ ನಾವು ನಮ್ಮದು ಅಂತ ಮಾಡ್ಕೊಳ್ಳದೆ ಇದ್ದರೆ ಅಟ್ಲೀಸ್ಟ್ ಒಂದು 500 ಕೋಟಿ, 1000 ಕೋಟಿ ಬಂದರೆ ಎಲ್ಲ ಇನ್ಸ್ಟಿಟ್ಯೂಷನ್ನು ಸೇರಿ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಬಹುಶಃ ಮೈಸೂರು ಹೆಸರು ಇನ್ನೂ ಉನ್ನತಿಗೆ ಬರುತ್ತೆ ಅಂತ ನನಗನ್ಸುತ್ತೆ. ಅದು ಭಾಳ ಮುಖ್ಯ. ಅದೊಂದು ವಿಷಯ ಹೇಳಬೇಕಂತಿದ್ದೆ. ಮತ್ತು ಈ ಒಂದು ವಿಧದಲ್ಲಿ ನಮ್ಮ ಈ ಆಹಾರ ಮತ್ತು ಟ್ರೆಡಿಷನಲ್ ಫುಡ್ ಅಂತೀವಲ್ಲ, ಇದರ ಪಾರಂಪರವಾಗಿ ಬಂದಂಥ ಆಹಾರ, ಅವರು ನಮ್ಮ ಏನೋ ರಿಜಿಸ್ಟ್ರಾರ್ ಆಲ್ಸೋ ಹೇಳಿದ್ರು, ಪಾರಂಪರವಾಗಿ ಬಂದಿರುವಂಥ ಆಹಾರ ಎಷ್ಟು ಜನ ತಿಂತಾರೆ ಅಂತ. ಬಟ್ ಅದೊಂದು ಭಾಳ ಕಷ್ಟವಾದ ಪ್ರಶ್ನೆ. ಯಾಕೆಂದರೆ ಯಾವುದು ಪಾರಂಪರ, ಯಾವುದು ಹೊಸದು, ಯಾವುದು ಹಳೆಯದು ಅಂತ ಹೇಳೋದು ಭಾಳ ಒಂದು ನಿಸ್ಸೀಮತೆ ಇರಬೇಕು ಅದಕ್ಕೆ ಹೇಳಬೇಕಾದ್ರೆ. ನಾವು ಇಡ್ಲಿ ಹಳೆಯದು ಅಂತ ಹೇಳ್ಬಿಡ್ಬಾರ್ದು, ನಮ್ಮ ಭಾರತದ್ದು ಅಂತ. Idli actually belongs to Indonesia. ಅಲ್ಲಿಂದ ಅದು ಬಂದು ಸುತ್ಕೊಂಡು ಬಂದು ಜಾಕ್ ಫ್ರೂಟ್ ಲೀಫಲ್ಲಿ ಮಾಡಿ ಎಲ್ಲ ಬಂದು ಇಲ್ಲಿ ಬಂದು ಇಲ್ಲಿ ತಳಹದಿ ತಗೊಳ್ತು. ಈಗ ಅದು ನಮ್ಮದೇ ಆಹಾರ ಆಗಿದೆ. ಬಟ್ ಇಂಡೋನೇಷ್ಯಾದಲ್ಲಿ ಹೋದರೆ ಅವ್ರಿಗೆ ಗೊತ್ತಿಲ್ಲ ಅದು. ಸೊ ಈ ಥರ ಹೇಗೆ ಆಹಾರ ಕೂಡ ನಮ್ಮ ಥರ ಜೀವನದಲ್ಲಿ ಟ್ರಾವೆಲ್ ಮಾಡುತ್ತೆ. ಬಟ್ ಯಾವಾಗ ಅದು ಪಾರಂಪರೆ ಆಗುತ್ತೆ ಅಂದರೆ ಯಾರು ಸಾವಿರಾರು ವರ್ಷದಿಂದ ಅದನ್ನ ಕಾಪಾಡ್ತಾರೋ ಆಗ ಅದು ಪಾರಂಪರ. ಸೊ ಪಾರಂಪರ ಅಂದರೆ 30 ವರ್ಷದ ಆಹಾರ ಅಲ್ಲ, ಪಾರಂಪರ ಅಂದರೆ ಸಾವಿರಾರು ವರ್ಷ. ಬಟ್ ಇವಾಗ ಅದು ಬೇರೆ ರೂಪ ತೆಗೆದುಕೊಳ್ಳುತ್ತೆ. Telling that it is important that we should remember. ಮೊದಲನೇದಾಗಿ ಆಹಾರ ವಿಷಯ ಒಂದು 10 ನಿಮಿಷ ಮಾತಾಡ್ತೀನಿ, ಆಮೇಲೆ ಆಯುರ್ವೇದದ ವಿಷಯ ಒಂದು 10 ನಿಮಿಷ, ಕೊನೆಯಲ್ಲಿ ಇನ್ನು 2 ನಿಮಿಷದಲ್ಲಿ ನಾನು ಕನ್ಕ್ಲೂಷನ್ ಕೊಡ್ತೀನಿ. That will be my structure of the talk. ನಾವು grains, fruits and vegetables, dairy products, meat, fish and poultry ಅಂತೀವಿ. ಮತ್ತು ನಮ್ಮ ಈ ಸಾಂಬಾರು ಪದಾರ್ಥ, ಸ್ಪೈಸಸ್, ಹರ್ಬ್ಸ್ ಆ್ಯಂಡ್ ಕಾಂಡಿಮೆಂಟ್, ಇದೆಲ್ಲ ಕೂಡ ನಮಗೆ ಬಂದಿರುವಂಥ ಒಂದು ಸ್ವತ್ತು, ನಮ್ಮ ದೇಶದ ಸ್ವತ್ತಿದೆ. ನಾವು ಅದನ್ನು ತಿಳ್ಕೋಬೇಕು. ಆ ಸ್ವತ್ತನ್ನು ನಿಮಗೆ ಸೇರಬೇಕಾದ್ರೆ ಯಾರು ಕಷ್ಟಪಡ್ತಾರೆ? ಮೊದಲನೇದಾದಾಗ ಆ ಪ್ರಶ್ನೆ ಕೇಳಲೇಬೇಕು ನಾವು ಆಹಾರ ವಿಷಯ ಮಾತಾಡಬೇಕಾದ್ರೆ. ಯಾರು ಅದನ್ನು ಬೆಳೀತಾ ಇದ್ದಾರೆ? ನಮ್ಮ ರೈತರು. ಆ ರೈತರು ಬೆಳೆದು ಅವರೇ ಇಟ್ಕೊಳ್ಳಲ್ಲ. ಅವ್ರಿಗೊಂದು ಮುಕ್ಕಾಲು ಎಕರೆ ಇದ್ದರೆ ಮನೆಗೆ ಒಂದು ಯೂಸ್ ಮಾಡಿ ಮಿಕ್ಕಿದ್ದೆಲ್ಲ ಮಾರ್ಕೆಟಿಗೆ ತೊಗೊಂಡೋಗಿ ಕೊಡ್ತಾರೆ, ಏನೋ ಒಂದು ಬೆಲೆ ಬರುತ್ತೆ, ಅದು ನಿಮಗೆ ಬರುತ್ತೆ. ಇವತ್ತು ನಮ್ಮ ರೈತರು ನಾವು ಮಾರಲ್ಲ, ಇದನ್ನ ನಮ್ಮನೆಗೆ ಸಾಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಬೆಳಿತೀರ ಭತ್ತನ? ಎಷ್ಟು ಜನ ಭತ್ತ ಬೆಳಿತೀರ ಇಲ್ಲಿ? ಕೈ ಎತ್ತಿ ನೋಡಿ. ಎಲ್ಲ ಹುಡುಗರು ಹಳ್ಳಿಯಿಂದ ಬಂದಿರೋ ಹುಡುಗರಿಗೆಲ್ಲ ಗೊತ್ತು, ಪಟ್ಟಣದವ್ರಿಗೆ ಭತ್ತ ಬರೀ ಭತ್ತನೂ ಗೊತ್ತಿರಲ್ಲ, ಅಕ್ಕಿ ಗೊತ್ತು ಅಷ್ಟೇ. ಸೊ ಅದರಿಂದ I am so glad so many hands went up. So it is the question of how much knowledge we have in what we eat. We must know what a plant is. ಅದರಲ್ಲಿ ಎಷ್ಟು ತೆನೆಯಲ್ಲಿ ಎಷ್ಟು ಕಾಳು ಅಕ್ಕಿ ಇರುತ್ತೆ, ಒಂದು ಗಿಡ ಭತ್ತದ ಗಿಡದಿಂದ ಎಷ್ಟು ತುತ್ತು ಅನ್ನ ತಿನ್ಬೋದು ನಾವು. ಇವೆಲ್ಲ ಒಂದು ಪರಿಕಲ್ಪನೆ ನಾವು ಮಾಡ್ಕೊಳ್ಳದೆ ಹೋದರೆ 85-90 ವರ್ಷ ಆಗ್ಬೋದು, 95 ವರ್ಷ ಆಗ್ಬೋದು, ಈ ವಿಷಯ ಗೊತ್ತೇ ಇರಲ್ಲ. ಜೀವಮಾನ ಪೂರ್ತಿ ಅನ್ನ ತಿಂತಾ ಇರ್ತೀವಿ. ಬರೀ ಒಂದು ರೈಸ್ ಹೇಳಿದೆ, ಬೇರೆಯದು ಅಷ್ಟೇ, ಅದೇ ಥರ ನಾವು ಮಾಡಬೇಕು. ಆದರೆ when we talk about 5,000 years of epidemiology of food and food culture, ಆಹಾರ ಕ್ಯೂರೇಟಿವ್, ಪ್ಯಾಲಿಯೇಟಿವ್ ಮತ್ತು preventive for diseases also. That means food is thy medicine, number one. ಮೊದಲು ಆಹಾರದಿಂದ ಏನು ಆಗದೆ ಇದ್ರೆ ಆಮೇಲೆ ನಾವು ನಮ್ಮ ಶಣಾಯ ಹತ್ರ ಹೋಗೋದು.